ನನ್ನ ಎಲ್ಲ ಆಧ್ಯಾತ್ಮಿಕ ಬಂಧುಗಳಿಗೆ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಈ ಸ್ಪಿರಿಚುವಾಲಿಟಿ ನಾಲೆಜ್ ಎಕ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನನ್ನ ಅಂತರಂಗದ ಎಲ್ಲ ಆಧ್ಯಾತ್ಮಿಕ ಗರಡಿ ಮನೆಯಲ್ಲಿ ಬರ್ತಕ್ಕಂಥ ನನ್ನ ಎಲ್ಲ ಆತ್ಮೀಯ ಬಂಧುಗಳಿಗೂ ಕೂಡ ಮತ್ತೊಂದು ಸಾರಿ ಪ್ರಣಾಮಗಳನ್ನು ಸಲ್ಲಿಸುತ್ತೇನೆ. ಇರುವಿ 84 ಕೋಟಿ ಜೀವರಾಶಿಗಳಲ್ಲಿ ಕಡೆಯ ಜನ್ಮ ಮಾನವ ಜನ್ಮ. ಮಾನವ ಜನ್ಮಕ್ಕೆ ಬಂದ ಮೇಲೆ ನಾನಾರೆಂಬ ಅರಿವಿನ ಮೂಲವನ್ನು ತಿಳಿದುಕೊಳ್ಳಲೇಬೇಕು. ನಾನಾರೆಂಬ ಅರಿವಿನ ಮೂಲವನ್ನು ತಿಳಿದುಕೊಳ್ಳುವುದಕ್ಕೆ ನಾವು ಮಾನವ ಜನ್ಮಕ್ಕೆ ಮೂಲತಃ ಬಂದಿರ್ತೀವಿ. ಈ ಮಾನವ ಜನ್ಮದಲ್ಲಿ ನಾನು ಯಾರೆಂಬ ಅರಿವಿನ ಮೂಲವನ್ನು ತಿಳಿದುಕೊಳ್ಳದೆ ಹೋದರೆ ಸಂಸಾರದಲ್ಲಿ ಇದ್ಕೊಂಡು ನಾವು ಭಾಳ ಘೋರ ತಪ್ಪಿತಸ್ಥ ಅನುಗ್ರಹದಲ್ಲಿ ಇರುತ್ತೇವೆ. ಬಹಳ ಮತ್ತೆ ಮತ್ತೆ ಜನನವನ್ನು ಪಡಿತೇವೆ, ಮತ್ತೆ ಮತ್ತೆ ಜನನ ಬಂದರೆ ಮರಣ, ಮರಣ ಆದಮೇಲೆ ಜನನ, ಹೀಗೆ ಜನನಪಿ ಮರಣ ಮರಣಪಿ ಜನನ ಅಂತಕ್ಕಂಥ ಚಕ್ರದಲ್ಲಿ ಜನನ ಮರಣ ಎಂಬ ಭವಚಕ್ರದಲ್ಲಿ ಹಾಗೆ ನಮ್ಮ ಆತ್ಮ ಸುತ್ತುತ್ತಲೇ ಇರುತ್ತದೆ. ಆತ್ಮಕ್ಕೆ ಮುಕ್ತಿ ಕೊಡಿಸ್ಬೇಕಾದ್ರೆ ಜನನ ಮರಣ ಎಂಬ ಭವರೋಗದಿಂದ ಮುಕ್ತಿ ಪಡಿಬೇಕಾದ್ರೆ ಶ್ರೀಮಾತೆ ಅನುಗ್ರಹ ಎಲ್ಲರಿಗೂ ಆಗಲೇಬೇಕು. ಓಢ್ಯಾನಪೀಠ ನಿಲಯ ಬಿಂದು ಮಂಡಲವಾಸಿನಿ ರವೋಯಾಗ ಕ್ರಮಾರಾಧ್ಯ ರಸ ತರ್ಪಣಾ ತರ್ಪಿತ ಸದ್ಯ ಪ್ರಸಾದಿನಿ ವಿಶ್ವ ಸಾಕ್ಷಿಣಿ ಸಾಕ್ಷಿ ವರ್ಜಿತ ಷಡಂಗ ದೇವತಾಯುಕ್ತ ಪಾಡ್ಗುಣ್ಯ ಪರಿಪೂರಿತ ನಿತ್ಯಕ್ಲೀನ ನಿರುಪಮ ನಿರ್ವಾಣ ಸುಖದಾಯಿನಿ ನಿತ್ಯ ಷೋಡಶೀಕ ರೂಪ ಶ್ರೀಕಂಠಾರ್ಧ ಶರೀರಿಣಿ ಪ್ರಭಾವತಿ ಪ್ರಭಾಪುರಂ ಪ್ರಸಿದ್ಧ ಪರಮೇಶ್ವರಿ ಮೂಲ ಪ್ರಕೃತಿ ರವ್ಯಕ್ತ ವ್ಯಕ್ತಾವ್ಯಕ್ತ ಸ್ವರೂಪಿಣಿ ವ್ಯಾಪಿನಿ ವಿವಿಧಾಕಾರ ವಿದ್ಯಾ ವಿದ್ಯಾ ಸ್ವರೂಪಿಣಿ ಮಹಾಕಾಮೇಶ ನಯನ ಕುಮುದಹಾಲ್ದ ಕೌಮುದಿ ಭಕ್ತಹಾರ್ದ ತಮುಭೇದ ಭಾನುಮದ್ಭಾನು ಸಂತತಿ ಶಿವದೂತಿ ಶಿವರಾಧ್ಯ ಶಿವಮೂರ್ತಿ ಶಿವಂಕರಿ ಶಿವಪ್ರಿಯ ಶಿವಪರ ಶಿಷ್ಟೇಷ್ಠ ಶಿಷ್ಟಪೂಜಿತ ಅಪ್ರಮೇಯ ಸ್ವಪ್ರಕಾಶಂ ಮನೋವಾಚಮಾ ಗೋಚರಂ ಚಿಶಕ್ತಿ ಚೇತನಾರೂಪ ಜಡಶಕ್ತಿ ಜಡಾತ್ಮಿಕಂ ಗಾಯತ್ರಿ ವ್ಯಾರುತಿ ಸಂಧ್ಯಾ ದ್ವಿಜಬೃಂದ ನಿಷೇವಿತ ತತ್ವಸನಾ ತತ್ವಮಯಿ ಪಂಚಕೋಶಾಂತರಸ್ಥಿತ.